ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಸಂಕೇಶ್ವರ ನಗರದ ಮತ್ತು ಹುಕ್ಕೇರಿ ತಾಲೂಕಿನ ರೈತರ ಪರಿಸ್ಥಿತಿ ಗಮನದಲ್ಲಿ ಇಟ್ಟುಕೊಂಡು ಮತ್ತು ಸಂಕೇಶ್ವರ ಕಾಯಿಪಲ್ಲೆ ಮಾರುಕಟ್ಟೆಯ ಸಮಸ್ಯೆ ಕುರಿತು ನಗರದ ದುರದುಂಡೇಶ್ವರ ಕಾಯಿಪಲ್ಲೆ ಮಾರುಕಟ್ಟೆಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಸಲಹೆ ಸೂಚನೆ ಕೊಟ್ಟ ಶ್ರೀ ಮಠದ ಭಕ್ತ ಮತ್ತು ರೈತ ಹೋರಾಟಗಾರ ಎನ್ಟಿ.
ನಮಗೆ 2-3 ದಿವಸ ಗಡುವನ್ನು ತಹಶೀಲ್ದಾರ್ ಮೇಡಮ್ ಅವರು ಕೊಟ್ಟಿದ್ದರು. ಮೊನ್ನೆ ನಾವು ಬಂದಾಗ ಇಲ್ಲ, ಪುರಸಭೆಯಲ್ಲಿ ಎಲ್ಲರೂ ಒಂದು ಠರಾವು ಕಾಪಿಗಳನ್ನು ನಾವು ಶುಕ್ರವಾರ ದಿವಸ ಅದನ್ನು ಸಬ್ಮಿಟ್ ಮಾಡಿದ್ದೀವಿ, ಇವತ್ತಿಗೆ ನಮಗೆ ನ್ಯಾಯವನ್ನು ಕೊಡ್ತೇವೆ ಅಂತ ಅವರು ಹೇಳಿದರು. ಯಾಕಂದರೆ ಪುರಸಭೆ ಮೂಲತಃ ನಮ್ಮ ಸಂಕೇಶ್ವರ ಗ್ರಾಮದ ಪುರಸಭೆ ಅಂದರೆ ಇದು ಒಂದು ನ್ಯಾಯಾಲಯ ಇದ್ದ ಹಾಗೆ. ಎಲ್ಲ ಇಲ್ಲಿ ವರ್ತಕರಾಗಲಿ ರೈತರಾಗಲಿ, ಈ ವರ್ತಕರು ಎಲ್ಲ ಟ್ರೇಡಿಂಗ್ ಲೈಸೆನ್ಸ್ ಅನ್ನು ಪುರಸಭೆಯಿಂದ ಪಡೆದುಕೊಂಡಿದ್ದಾರೆ. ಇಲ್ಲ, ಅದನ್ನು ಅವರು ಟ್ರೇಡಿಂಗ್ ಲೈಸೆನ್ಸ್ ಇದ್ದವರು ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಓರಲ್ ಆಗಿ ಹೇಳಿದ್ದಾರೆ ನಿರ್ದೇಶನ. ಆದ್ರೆ ಅದು ನ್ಯಾಯಯುತವಾಗಿಲ್ಲ, ಅದು ರೈಟಿಂಗ್ದಲ್ಲಿ ಕೊಡಬೇಕಂತ ನಾವು ಈ ಪತ್ರಿಕಾ ಮಾಧ್ಯಮದಿಂದ ನಾವು ಇದನ್ನು ಒತ್ತಾಯಿಸ್ತಾ ಇದ್ದೀವಿ. ಇಲ್ಲಿ 30 ವರ್ಷಗಳಿಂದ ಇದು ಕಾಯಿಪಲ್ಯ ಮಾರ್ಕೆಟ್ ಸುಲಲಿತವಾಗಿ ನಡೆದುಕೊಂಡು ಅದು ಒಮ್ಮೆ ದೊಡ್ಡದಾಗಿಲ್ಲ, ಹಂತ ಹಂತವಾಗಿ ಇದನ್ನು ಬೆಳ್ಕೊಂತ ಬಂದು ಇವತ್ತು ಹೋಲ್ಸೇಲ್ ಮಾರ್ಕೆಟ್ ಆಗಿ ನಿರ್ಮಾಣಗೊಂಡಿದೆ.
ಒಂದು ಶ್ರೀಮನ್ ನಿರಂಜನ ಪ್ರವಣ ಸ್ವರೂಪಿ ಜಗದ್ಗುರು ದುರ್ದುಂಡೇಶ್ವರ ಒಂದು ಸ್ಥಾನದಲ್ಲಿ ನಡೆದಿತ್ತು. ಅದರ ಒಂದು ಏನೋ ಒಂದು ಎಮರ್ಜೆನ್ಸಿ ಬಂದು, ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಬಂದು, ಇಲ್ಲ ಒಂದು ಯಾರೋ ಒಂದು ಮಹಾನುಭಾವ ಮಾಡಿದ ತಪ್ಪ, ಯಾರೋ ಒಂದು ಮಹಾನುಭಾವ ತಪ್ಪನ್ನು ಎತ್ತಿ ಹಿಡಿದು ಈ ಎಲ್ಲ ಸಮಾಜದಲ್ಲಿ ಎಲ್ಲ ಅಟ್ರ ಜಾತಿದವರು ಮತ್ತು ಬಾರ ಬೋಲುತ್ತಿದವರು ಮತ್ತು ಅಟ್ರ ಪಗಡ್ ಜಾತಿದವ್ರಿಗೆ ಈ ಒಂದು ಗೊಂದಲವನ್ನು ತಂದಿದ್ದಾರೆ. ಅದರಲ್ಲಿ ರೈತರಾಗಲಿ ಮತ್ತು ಉದ್ಯಮಿಗಳಾಗಲಿ ಮತ್ತು ಈ ಬೆಳೆಯನ್ನು ನಮಗೆಲ್ಲ ಒಂದು ಈ ಹಸಿರದಲ್ಲಿ ಉಸಿರು ಕೊಡುವಂಥ ಎಲ್ಲ ರೈತ ಬಾಂಧವರಿಗೆ ಒಂದು ಧರ್ಮ ಸಂಕಟದಾಗ ಬಂದಿದ್ದೀಗ. ಒಂದೇ ಕಾರಣಕ್ಕೆ ಅಲ್ಲಿ ನಡೆಯುವಂಥ ಸಣ್ಣ ತಪ್ಪುಗಳು ಅವು ದೊಡ್ಡದಾಗಿ ಮಾಡಿ ಒಂದು ಪ್ರಶಾಸನ ಅಧಿಕಾರಿಗಳಿಗೆ ಈ ಹಸಿರು ಮುಂದೆ ಪೇನನ್ನು ತೊಗೊಂಬಂದರು. ಆ ಪೇನಕ್ಕೆ ಉಸಿರಿ ಹಸಿರ ಕೊಟ್ಟೈತಿ, ಅದನ್ನು ನಾವು ತೋರಿಸ್ಕೊಡುವಂಥ ತಾಕತ್ತು ಇವತ್ತು ಎಲ್ಲರೂ ಮಾಡ್ತಾ ಇದ್ದಾರೆ. ಅದಕ್ಕೆ ನಾ ತುಂಬ ಹೃದಯದಿಂದ ಇರುವಂಥ ಎಲ್ಲ ಒಂದು ಸ್ಥಾನಿಕ ಎಲ್ಲ ರಾಜಕೀಯ ವ್ಯಕ್ತಿಗಳು, ಸಾಮಾಜಿಕ ವ್ಯಕ್ತಿಗಳು, ಧಾರ್ಮಿಕ ವ್ಯಕ್ತಿಗಳಿಗೆ ನಾ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ಮಹಾರಾಷ್ಟ್ರದಲ್ಲಿ ಸ್ಥಳಾಂತರ ಆದ ಮಾರುಕಟ್ಟೆ ಇದು ಟೆಂಪರವರಿ ಇದೆ, ಒಂದು ಪರ್ಯಾಯಿ ವ್ಯವಸ್ಥೆ ಇದೆ. ಇದು ಪೂರ್ಣ ವೇಳ ಮಾರುಕಟ್ಟೆ ಅಲ್ಲ ಮತ್ತು ಕಾಯಂ ಸ್ವರೂಪಿ ಮಾರುಕಟ್ಟೆ ಅಲ್ಲ. ಯಾಕಂದ್ರೆ ಆ ಥರ ನಾವು NOCನ ಕುರುಪ್ನ್ಯಾಗ ಕೊಟ್ಟಿದ್ದೆವು. ಈ ದುರ್ದುಂಡೇಶ್ವರ ಮಾರುಕಟ್ಟೆ ಚಾಲು ಆಗೋ ತನಕ ಎಷ್ಟು ದಿನ ಚಾಲು ಆಗ್ತೈತೆ, ಅದು ಚಾಲು ಆಗೋ ತನಕ ನಾವು ಮುತ್ನಾಳ ಗ್ರಾಮ ಪಂಚಾಯತ್ದಿಂದ ಮತ್ತು ಸುತ್ತಲೇ ನಿಲ್ಜಿ ಆಗಲಿ, ಇಟ್ನಿ ಆಗಲಿ, ಮತ್ತು ಹೆಬ್ಬಾಳ ಆಗಲಿ, ನೂಲೆ ಆಗಲಿ, ಮತ್ತು ಈ ಕಡೆ ನಮ್ಮ ಕಂದಾಳು, ನಾಗ್ನೂರು, ಅಳಗುಂಡಿ, ಇದ್ರಗುಚ್ಚಿ, ತೇರ್ನಿ, ಬುಗುಡಿಕಟ್ಟಿ, ಹಲ್ಕರ್ನಿ ಇವೆಲ್ಲ 35 ಹಳ್ಳಿದಿಂದ ನಾವು ಎಲ್ಲಾನು ಠರಾವ್ ಮಾಡಿ ಕೊಟ್ಟಿದ್ದೆವು. ಈ ಮಾರುಕಟ್ಟೆ ಮಹಾರಾಷ್ಟ್ರದಾಗ ಬೇಡ, ಏಕೆ ಅಲ್ಲೇ ಇರಬೇಕು. ಯಾಕಂದ್ರೆ ದುರ್ದುಂಡೇಶ್ವರ ಮಾರುಕಟ್ಟೆ ಇದೆ. ಆ ದುರ್ದುಂಡೇಶ್ವರ ಇದರಿಂದ ಬರುವಂಥ ಮಠಕ್ಕೆ ಬರುವಂಥ ಆದಾಯ ಅಲ್ಲಿ ಶಿಕ್ಷಣಕ್ಕಾಗಿ, ಧರ್ಮಕ್ಕಾಗಿ ಮತ್ತು ಅನ್ನದಾಸೋಹವಾಗಿ, ಜ್ಞಾನದಾಸೋಹವಾಗಿ ಮತ್ತು ಎಲ್ಲನೂ ಉಚಿತ ಸಮಾಜ ಉನ್ನತಿ ಕಾರ್ಯ ಚಟುವಟಿಕೆಗಳಿಗೆ ಅಲ್ಲಿ ಉಪಯೋಗ ಬರ್ತೈತೆ ಅಂದ ಈ ಮಾರುಕಟ್ಟೆ ಅಲ್ಲೇ ಉಳಿಸ್ಬೇಕು, ಅಲ್ಲೇ ಇರ್ಬೇಕಂದ ಮಠದ ಭಕ್ತರಾಗಿ ಮತ್ತು ಒಂದು ಪಂಚಾಯತಿದ ಒಂದು ಅಧ್ಯಕ್ಷ ಮೆಂಬರ್ಗಳಾಗಿ, ಸೊಸೈಟಿ ಚೇರ್ಮನ್, ವೈಸ್ ಚೇರ್ಮನ್ಗಳಾಗಿ ಎಲ್ಲರೂ ನಾವು ಠರಾವ್ ಕೊಡೋ ಕಾರಣ ಅಂದ್ರೆ ಈ ಮಾರುಕಟ್ಟೆ ಮಹಾರಾಷ್ಟ್ರದಾಗ ಬೇಡ, ಇದ್ದಲ್ಲೇ ಸ್ಥಳದಲ್ಲಿ ಇರಬೇಕಂತ ಇಚ್ಛೆದಿಂದ ನಾವು ಕೊಟ್ಟಿದ್ದೆವು.
ಈ ವೇಳೆ ಸುದ್ದಿಗೋಷ್ಠಿಯಲ್ಲಿ ಸಂತೋಷ್ ಕಮನೂರೆ, ಸಂತೋಷ್ ಪಾಟೀಲ್, ಅಪ್ಪ ಸಾಹೇಬ್ ಶಿರಕೋಳಿ ಸೇರಿ ರೈತ ಬಾಂಧವರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.